1947 ಆಗಸ್ಟ್ 15 ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ದಿನ. ದಾಸ್ಯ ವಿಮೋಚನೆಗಾಗಿ ನೂರಾರು ವರ್ಷಗಳು ನಡೆದ ಹೋರಾಟ, ಸಾವಿರಾರು ದೇಶಭಕ್ತರ ತ್ಯಾಗ ಬಲಿದಾನಗಳ ಫಲದಿಂದ ಸ್ವತಂತ್ರ ದೇಶವಾದ ದಿನ. ಹತ್ತಾರು ಭಾಷೆಗಳನ್ನಾಡುವ ಪ್ರಾಂತ್ಯಗಳು ಒಗ್ಗೂಡಿ ಒಂದು ಒಕ್ಕೂಟ ಸ್ವರೂಪಿ ದೇಶವಾದ ದಿನ. 1950 ಜನವರಿ 26ರಂದು ಭಾರತದ ಸಂವಿಧಾನ ರೂಪುಗೊಂಡಿತು. ಅದರ ಮೂಲ ತತ್ವವೇ ನ್ಯಾಯ, ಸಮಾನತೆ ಮತ್ತು ಸ್ವಾತಂತ್ರ್ಯ. ಆದರೆ ಇದೇ ಸಂವಿಧಾನದಲ್ಲಿ ಭಾರತ ಒಕ್ಕೂಟದ ಭಾಷಾನೀತಿಯನ್ನು ನಿರ್ದೇಶಿಸುವ ಸಾಲುಗಳನ್ನು ಗಮನಿಸಿದರೆ ಸಂವಿಧಾನದ ಈ ಆಶಯಗಳು ನಿಸ್ಸಂದೇಹವಾಗಿಯೂ ವಿಫಲವಾಗಿರುವುದು ಕಾಣಿಸುತ್ತದೆ. ಭಾರತದ ಭಾಷಾ ನೀತಿ ಬಹಳ ಆಳವಾದ ರೀತಿಯಲ್ಲಿ ಅಸಮಾನತೆಯನ್ನು ಪೊರೆಯುತ್ತಿವೆ. ಭಾರತದ ಆಡಳಿತ ಭಾಷೆಯಾಗಿ ಹಿಂದಿ ಭಾಷೆಯನ್ನು ಆರಿಸುವ ಮೂಲಕ ಭಾರತದ ಸಂವಿಧಾನವು ತನ್ನ ನೆಲದ ಇತರೆಲ್ಲ ನುಡಿಗಳಿಗಿಂತಲೂ ಹಿಂದಿ ಭಾಷೆಗೆ ಹೆಚ್ಚಿನ ಮಣೆ ಹಾಕಿದೆ. ಹೀಗೆ ಮಾಡುವ ಮೂಲಕ ಹಿಂದಿಯವರಿಗೆ ಅವರ ತಾಯ್ನುಡಿಯಲ್ಲಿಯೂ ಉಳಿದವರಿಗೆ ಅವರ ತಾಯ್ನುಡಿಯಲ್ಲದ ಇಂಗ್ಲಿಷಿನಲ್ಲಿಯೂ ಸೇವೆ ಕೊಡುವುದನ್ನು ಭಾರತ ಸರ್ಕಾರ ತನ್ನ ನೀತಿಯಾಗಿಸಿಕೊಂಡಿದೆ. ಒಮ್ಮೆ ಆಡಳಿತ ಭಾಷೆಯ ಪೀಠದಲ್ಲಿ ಕೂತ ಹಿಂದಿ ದೆಹಲಿಯಿಂದ ನಿಧಾನವಾಗಿ ಒಂದೊಂದೇ ರಾಜ್ಯಗಳ ಒಳನುಸುಳಲು ಇದರಿಂದ ಅವಕಾಶವಾಗಿದೆ. ಸಾರ್ವಜನಿಕ ಜೀವನದ ಅಂಗವಾಗಿ ಕೇಂದ್ರ ಸರ್ಕಾರಿ ಕಚೇರಿಗಳು ದೇಶದ ಮೂಲೆ ಮೂಲೆಗಳಲ್ಲಿ ಬರುತ್ತಿರುವಂತೆಯೇ ಜೊತೆ ಜೊತೆಯಲ್ಲಿಯೇ ಹಿಂದಿ ಭಾಷೆಯು ಅವುಗಳಲ್ಲಿ ಸ್ಥಾನ ಪಡೆಯತೊಡಗಿದ್ದನ್ನು ಗಮನಿಸಬಹುದು. ಇದರಿಂದ ಹಿಂದಿಯೇತರ ನಾಡುಗಳಲ್ಲಿಯೂ ಹಿಂದಿ ಭಾಷೆ ಸ್ಥಳ ಪಡೆದಿರುವುದನ್ನು ನೋಡಬಹುದಾಗಿದೆ. ಜೊತೆಗೆ ಶಾಲಾ ಹಂತದಿಂದಲೇ ಹಿಂದಿ ಭಾಷೆಯನ್ನು ಕಲಿಸುತ್ತಾ ಬಂದಿದ್ದು, ಭಾರತದ ಪ್ರತಿಯೊಂದು ರಾಜ್ಯದ ಪ್ರಜೆಗಳಿಗೂ ಹಿಂದಿ ತಿಳಿದಿರುವಂತೆ ನೋಡಿಕೊಳ್ಳಲಾಗುತ್ತಿದೆ. ಇದರಿಂದಾಗಿ ಇಡೀ ಭಾರತದ ಯಾವ ಮೂಲೆಗೆ ಹೋದರೂ ಹಿಂದಿ ಭಾಷೆಯಲ್ಲಿ ಸೇವೆ ಸಿಗುವುದನ್ನು ನೋಡಬಹುದಾಗಿದೆ. ಇಂತಹ ಸೌಲಭ್ಯ ಭಾರತದ ಬೇರೆ ಯಾವುದೇ ಭಾಷೆಯ ಜನರಿಗೆ ಇಲ್ಲವಾಗಿದೆ. ಭಾರತ ಸರ್ಕಾರ ಭಾರತದೆಲ್ಲೆಡೆ ಹಿಂದಿ ಭಾಷೆಯನ್ನು ಬೆಳೆಸಲು ಸಾವಿರಾರು ಕೋಟಿ ರೂಪಾಯಿಗಳಷ್ಟು ತೆರಿಗೆ ಹಣವನ್ನು 70 ವರ್ಷಗಳಿಂದಲೂ ಖರ್ಚು ಮಾಡಿಕೊಂಡು ಬಂದಿದೆ. ಆದರೆ ಭಾರತದ ಬೇರಾವುದೇ ಭಾಷೆಗೆ ಇದರ 100ನೇ ಒಂದರಷ್ಟು ಹಣವನ್ನು ಸಹ ಮೀಸಲಿಡುವುದಿಲ್ಲ. ಇಂತಹ ನೀತಿಯ ದೆಸೆಯಿಂದಾಗಿ ಇಂದು ಕರ್ನಾಟಕದಲ್ಲಿ ಕನ್ನಡದಲ್ಲೇ ಯಾವ ರೀತಿಯ ಸೇವೆಗಳು ದೊರೆಯದ ಪರಿಸ್ಥಿತಿ ಉಂಟಾಗಿದೆ.
ಭಾರತಕ್ಕೆ ಜನಸಂಖ್ಯೆಯ ಸಮಸ್ಯೆ ಇದೆ ಎನ್ನುವ ಮಾತನ್ನು ಆಗಾಗ ಕೇಳುತ್ತಿರುತ್ತೇವೆ. ಆದರೆ ಈ ಮಾತು ಇಡೀ ಭಾರತಕ್ಕೆ ಅನ್ವಯಿಸುವುದಿಲ್ಲ. ಏಕೆಂದರೆ ಅತಿಯಾದ ಜನಸಂಖ್ಯೆಯ ಸಮಸ್ಯೆ ಇರುವುದು ಉತ್ತರದ ಹಿಂದಿ ರಾಜ್ಯಗಳಲ್ಲಿ ಮಾತ್ರ. ಇತರ ಬಹುತೇಕ ರಾಜ್ಯಗಳಲ್ಲಿ ಜನಸಂಖ್ಯೆ ಈಗಾಗಲೇ ಸಮತೋಲನದ ಮಟ್ಟವನ್ನು ತಲುಪಿದೆ. ಇನ್ನೊಂದೆಡೆ ಭಾರತದ ಸಂವಿಧಾನದ ಪ್ರಕಾರ ಯಾರು ಎಲ್ಲಿ ಬೇಕಾದರೂ ವಲಸೆ ಹೋಗಬಹುದು ಅನ್ನುವ ಅವಕಾಶ ಇರುವುದರಿಂದ ಜನಸಂಖ್ಯೆ ಸಮಸ್ಯೆ ಇರುವ ಉತ್ತರದ ರಾಜ್ಯಗಳಿಂದ ಕರ್ನಾಟಕದಂತಹ ರಾಜ್ಯಕ್ಕೆ ಮಿತಿ ಮೀರಿದ ವಲಸೆಯಾಗುತ್ತಿದೆ. ಭಾರತದ ಹಿಂದಿ ಕೇಂದ್ರಿತ ಭಾಷಾ ನೀತಿ ಈ ಪ್ರಕ್ರಿಯೆಗೆ ವೇಗ ತುಂಬುತ್ತಿದೆ. ಇದರ ಪರಿಣಾಮ ಹಿಂದಿ ಭಾಷಿಕ ಜನರ ಮತ ಬ್ಯಾಂಕು ಹಿಂದಿ ಪ್ರದೇಶದ ಹೊರಗೂ ಬಲಶಾಲಿಯಾಗುತ್ತದೆ. ಇನ್ನು ಕೆಲವೇ ವರ್ಷಗಳಲ್ಲಿ ಹಿಂದಿಯೇತರ ರಾಜ್ಯಗಳಲ್ಲಿಯೂ ಹಿಂದಿ ಭಾಷೆಗೆ ಆಡಳಿತ ಭಾಷೆಯ ಸ್ಥಾನಮಾನ ಸಿಕ್ಕರೆ ಅಚ್ಚರಿ ಪಡಬೇಕಾಗಿಲ್ಲ. ಮುಂದೊಂದು ದಿನ ವೈವಿಧ್ಯತೆಯಲ್ಲಿ ಏಕತೆ ಎನ್ನುವ ಭಾರತದ ಸ್ವರೂಪ ಮರೆಯಾಗಿ ಕೇವಲ ಹಿಂದಿ ಭಾರತ ರೂಪುಗೊಳ್ಳಲಿದೆ. ತನ್ನದೇ ನೆಲದಲ್ಲಿ ಕನ್ನಡಿಗ, ತಮಿಳ, ಮರಾಠಿಗ, ಬೆಂಗಾಲಿ ಎರಡನೇ ದರ್ಜೆಯವನಾಗುತ್ತಾನೆ. ಇದಕ್ಕಿರುವ ಪರಿಹಾರವೆಂದರೆ ಭಾರತದ ಎಲ್ಲ ಭಾಷೆಗಳಿಗೂ ತನ್ಮೂಲಕ ಭಾಷಾ ಸಮುದಾಯಗಳಿಗೂ ಸಮಾನ ಸ್ಥಾನಮಾನ ಸಿಗಬೇಕು. ಅಂತಾರಾಜ್ಯ ವಲಸೆಯ ನಿಯಂತ್ರಣಕ್ಕೆ ಸೂಕ್ತ ಕಾಯ್ದೆ ಜಾರಿಯಾಗಬೇಕು. ಭಾರತೀಯರೆಲ್ಲರೂ ತಮ್ಮ ಅನನ್ಯತೆಯನ್ನು ಉಳಿಸಿಕೊಳ್ಳಲು ಬೇಕಾದ ವ್ಯವಸ್ಥೆ ರೂಪುಗೊಳ್ಳಬೇಕು. ಆಗಲೇ ದಾಸ್ಯ ವಿಮೋಚನೆಗೆ ನಡೆಸಿದ ಹೋರಾಟಗಳಿಗೆ ನಿಜವಾದ ಅರ್ಥ ಸಿಗುವುದು. ಭಾಷಾ ಸಮಾನತೆಯ ತಳಹದಿಯ ಮೇಲಷ್ಟೇ ದೇಶದಲ್ಲಿ ನಿಜವಾದ ಒಗ್ಗಟ್ಟು ಸಾಧ್ಯ. ಹಿಂದಿ ಹೇರುವ ಮೂಲಕ ಇದನ್ನು ಸಾಧ್ಯವಾಗಿಸುವ ಪ್ರಯತ್ನ ಒಗ್ಗಟ್ಟು ಸಾಧಿಸುವ ಬದಲು ಒಡಕು ಹೆಚ್ಚಿಸೀತು ಅನ್ನುವುದನ್ನು ಮನಗಾಣಬೇಕಿದೆ.